ನೀನು thanks ಅಲ್ಲಪ್ಪಿ. 3 ಕೇಕ್ ಕಟ್ ಮಾಡ್ಬೇಕಾಗುತ್ತೆ ನಾವು. ಮಲ್ಗೋದಿಲ್ಲ ಫ್ರೆಂಡ್ಸ್, ಕೆಲಸ ಐತೆ ಯಾವತ್ತೂ. ಹೊಸ ಡ್ರೆಸ್ ಅಂತ ಲೈಕ್ ಮಾಡೋದ್ ಮರಿಬೇಡಿ. ನಿಮ್ ಮಾತ್ ಬರಲ್ಲ ಅಮಾಯಕನ
ಬರಲ್ಲ ತಗೋ.
ಅಂದ್ರೆ ಎಲ್ಲಾನು ಬೇಕು ಫ್ರೆಂಡ್ಸ್. ಮೇನ್ ಮಾತಾಡ್ಸಕ್ಕೆ ಭಯ ಆಗ್ತಿದೆ. ಸೋ ಮಚ್ ಡಿಸ್ಟರ್ಬೆನ್ಸ್ ಫ್ರೆಂಡ್ಸ್ ನನಗೆ. ಗಂಡನ್ಗೆ ಚಾಕು ಎಲ್ಲೈತಂತ ಗೊತ್ತಿಲ್ಲ ಅಂದ್ರೆ ವೇಸ್ಟ್ ಫ್ರೆಂಡ್ಸ್. ನಿಜ ನಮ್ಮ ಮನೇಲಿ ಕ್ಯಾಮ್ರಾ ಫಿಕ್ಸ್ ಮಾಡ್ಬೇಕು. ಏನ್ ಜಜ್ಜ್ ಕೊಡು ಅಂತ ಕೊಟ್ಟೆ, ತಿನ್ನ ಅಂತ ಕೊಟ್ಟಿಲ್ಲ. ಲಡ್ಡು ಬಂದ್ ಬಾಯಿಗೆ ಬಿಟ್ಟ. ಇವೆರಡು ವಿಷಯ ಮಾತಾಡ್ತಿದ್ದೆ ಒಂದ್ ದಿನದಲ್ಲಿ. ಮುಂದಕ್ಕೆ ಹೋದ್ರೆ ನಮ್ಮ ಫ್ರೆಂಡ್ಸ್ ನನ್ ಕಾಣಿಸಲ್ಲ. ಅಯ್ಯೋ, ತುರಿಯೋದ್ಕಿಂತ ತಿನ್ನೋದೇ ಬೆಸ್ಟು. ಇದು ನಾನೇ ಮಾಡಿರೋ ರೂಲ್ಸು. ಒಂದೇ ಕುಕ್ಕರ್ ಇರೋದು ಫ್ರೆಂಡ್ಸ್, ಚಿಕ್ಕದು. 10 ರೂಪಾಯಿ ನಮ್ಗೆ ಯಾರಾದ್ರೂ ಹಾಕೋರ ಅಕೌಂಟ್ಗೆ. ದ್ರಾಕ್ಷಿ ಜಾಸ್ತಿ ಇದೆ, ಸ್ವಲ್ಪ ತಿನ್ಕೊಳ್ಳೋಣ. ಒಂದ್ 4-4 ತಿನ್ಬಿಡೋಣ, ಏನಾಗಲ್ಲ. ಹೆಸರುಬೇಳೆ ಟೇಸ್ಟಿ payasa ಫ್ರೆಂಡ್ಸ್. ಬಿಸಿ ಜಾಸ್ತಿ ಸುಡ್ತಾ ಆಸಿಡ್ ಕುಡ್ದಿದ್ದ, ಅದಕ್ಕೆ ಆತರ ಬಿಡಬಾರ್ದು ಅಂತ ಹೇಳೋದು. ನಿಮ್ಮ ಹೆಸರು ಹೇಳ್ಕೊಂಡು ನಾನ್ ತಿಂತೀನಿ. Extra taste friends. Daily ತಲೆನೋವು ಬರ್ತೈತಂತೆ ಫ್ರೆಂಡ್ಸ್. ನಾವು ಪಾಪ ನಮ್ ತರ ತಾನೆ ಅವನು. ಕೊಬ್ಬರಿ ಎಣ್ಣೆ ಹಾಕಿದ್ರೆ ಕೂದಲು ಬೆಳಿತೈತೆ, ಹಳ್ಳೆಣ್ಣೆ ಹಾಕಿದ್ರೆ ತಂಪಾಗ್ತೈತೆ. 10 ಗಂಟೆ ಗಂಟೆ ಮಸಾಜ್ ಆದ್ರೆ ನಾನು ಪೇಷಂಟ್ ಆಗ್ಬೇಕಾಗ್ತೈತೆ. ಹೌದು, ಗಂಡ್ ಮಕ್ಳು ಪಾರ್ಲರ್ ಅಲ್ಲಿ ಮಸಾಜ್ ಮಾಡ್ತಾರ? ಮಾಡ್ಬಿಟ್ಟು ಉಪಕಾರ ಆಗ್ತಾ ತಿಂತೀಯಾ? ಹೋದ್ ಜನ್ಮದಲ್ಲಿ ನಾನು ಮಸಾಜ್ ಮಾಡ್ತಾ ಇದ್ದೆ ಅನಿಸ್ತೈತೆ. ನನ್ಗಂತೂ ಖುಷಿಗೆ ಹೊಟ್ಟೆನೇ ಹಸುವಾಗ್ತಿಲ್ಲ ಫ್ರೆಂಡ್ಸ್. ಊಟ ಸೇರಲ್ಲ, ನಿದ್ದೆ ಬರಲ್ಲ. Hi friends, welcome back to my channel. ಎಲ್ರು ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ಸಂಜೆ 5 ಗಂಟೆ 5:30 ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತು ಫುಲ್ ಖುಷಿ ದಿನ ನನಗೆ. ಅದಕ್ಕೆ ಕಾರಣ ನೀವೇನೆ. Thank you so much friends. ಏನು ಅಂದ್ರೆ 1K sub complete ಆಯ್ತು ಫ್ರೆಂಡ್ಸ್. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ಮತ್ತೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರ್ಗು thank you so much ನನಗೆ ಸಪೋರ್ಟ್ ಮಾಡ್ತಿರೋದಕ್ಕೆ. ಇಷ್ಟು ಬೇಗ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ತುಂಬಾ ಖುಷಿ ಆಗ್ತಿದೆ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ನನ್ನ ಫ್ರೆಂಡ್ಸ್ಗೆ, ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ thank you so much. ನೀನು thanks ಅಲ್ಲಪ್ಪಿ? ಹಿಂಗಂದ್ರೆ thanks friends. ಬಾಯ್ ಎಲ್ಲ ಇದು, ಹಿಂಗಂದ್ರೆ thanks. ಅಪ್ಪಿ, ನಾವಿಬ್ರು ಸೇಮ್ ಡ್ರೆಸ್ ಹಾಕೋಬೇಕಾಗಿತ್ತು.
ಬಿಡ.
ಪಾರ್ಟಿ ಪಾರ್ಟಿ
ಪಾರ್ಟಿ ನೋಡುವ.
ಪಾರ್ಟಿ ನೋಡುವ ಫ್ರೆಂಡ್ಸ್.
ಸಿಹಿ ಮಾಡೋದು.
ಕೇಕ್ ಕಟ್ಟಿಂಗ್ ಮಾಡಬೇಕಾಗಿತ್ತು, ಆದ್ರೆ ನನ್ನ ವಿಡಿಯೋಸ್ ನೋಡೋರು ನಿಮ್ಗೆ ಗೊತ್ತು, ಇದು ತಿಂಗಳ ಕೊನೆ ಅಂದ್ರೆ ಕೆಲವೊಂದು ಪ್ರಾಬ್ಲಮ್ ಇಂದ ನಾವು ಕೇಕ್ ಕಟ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಯಾಕಂದ್ರೆ ಈ ಕೇಕ್ ಕಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಇನ್ನ ನೆಕ್ಸ್ಟ್ ಮಂತ್ 12ನೇ ತಾರೀಕುವರೆಗೂ 3 ಕೇಕ್ ಕಟ್ ಮಾಡ್ಬೇಕಾಗುತ್ತೆ ನಾವು. ಹೆಂಗೆ ಅಂದ್ರೆ ಈಗ 1K sub complete ಆಗಿದ್ದಕ್ಕೆ, ಹೊಸ ವರ್ಷಕ್ಕೆ, ನನ್ನ ಬರ್ತಡೇಗೆ ಇವ್ ಮೂರಲ್ಲಿ ಒಂದ್ ಸೆಲೆಕ್ಟ್ ಮಾಡ್ಕೊಂತು ಫ್ರೆಂಡ್ಸ್. ಇವ್ ಮೂರಲ್ಲಿ ಒಂದು ಕೇಕ್ ಕಟ್ ಮಾಡ್ತೀನಿ, ಒಂದ್ ಸೆಲೆಕ್ಟ್ ಮಾಡ್ಕೊಂತು. ನನ್ಗಿದೇ ಸೆಲೆಕ್ಟ್ ಮಾಡ್ಕೊಂಡೆ. ನನ್ ಬರ್ತಡೇಗಿಂತ ನ್ಯೂ ಇಯರ್ಗಿಂತ 1K sub complete ಆಗಿರೋದೇ ನನ್ಗೆ ಇಂಪಾರ್ಟೆಂಟು, ಈಗ್ಲೇ ಕಟ್ ಮಾಡೋಣ ಅಂದೆ. ಆಮೇಲೆ ಈಗ ಆಗಲ್ಲ, ಮಂತ್ ಎಂಡ್ ಈಗ ಅಂತೂ ಆಗಲ್ಲ, 6ನೇ ತಾರೀಕ್ ಮೇಲೆ ಬೇಕಾದ್ರೆ ಕಟ್ ಮಾಡೋಣ ಅಂತ ಹೇಳಿದ್ರು ಫ್ರೆಂಡ್ಸ್. ಅದಕ್ಕೆ ಆಮೇಲೆ ಹೊಸ ವರ್ಷ ಅಂತೂ ನಾವು ಯಾವಾಗಲೂ ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ. ಅಂದ್ರೆ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿಲ್ಲ. ಮಾಮೂಲಿ ಪೂಜೆ ಮಾಡೋದು, ದೇವ್ರಿಗೆ ಏನಾದ್ರು ಸ್ವೀಟ್ ಮಾಡೋದು, ಮನೇಲಿ ಏನಾದ್ರು ಅಡುಗೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ಬರೋದು, ತಿನ್ನೋದು, ಮಲ್ಗೋದು, ಇಷ್ಟೇ. ಮಲ್ಗೋದಿಲ್ಲ ಫ್ರೆಂಡ್ಸ್, ಕೆಲಸ ಐತೆ ಯಾವತ್ತೂ, ಅಷ್ಟೇ ಆಗ್ತಾಯಿತ್ತು ಫ್ರೆಂಡ್ಸ್. ಮತ್ತೆ ನನ್ನ ಬರ್ತಡೇ ಮಾತ್ರ ಸ್ಪೆಷಲ್, ಹಂಗಾಗಿ ಇವ್ ಮೂರು ಸೇರಿ ಬರ್ತಡೇ ದಿನಾನೇ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಆಮೇಲೆ ನನ್ ಫುಲ್ ಖುಷಿ ಆಗ್ತಿದೆ ಅಲ್ಲ ಫ್ರೆಂಡ್ಸ್, ಏನಾದ್ರೂ ಸ್ವೀಟ್ ಮಾಡ್ಲೇಬೇಕು ಅಂತ ಕೆಲವೊಂದು ಐಟಮ್ಸ್ ತರಿಸಿದೀನಿ ಫ್ರೆಂಡ್ಸ್. hesarubelepayasa ಮಾಡೋಣ ಅಂತ. ಅಂದ್ರೆ ಹೆಸರುಬೇಳೆ ಮನೇಲಿ ಇತ್ತು ಫ್ರೆಂಡ್ಸ್, ಇನ್ ಮಿಕ್ಕಿದ ಐಟಮ್ಸ್ ಎಲ್ಲ ತರಿಸ್ದೆ. ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಹಾಲು, ಬೆಲ್ಲ, ತೆಂಗಿನಕಾಯಿ ಮನೇಲಿತ್ತು. ಮನೇಲಿರೋ ಅಡುಗೆನಲ್ಲೇ ಸ್ವೀಟ್ ಮಾಡೋಣ ಅಂತ ನೆನಪಾದಾಗ ಇದು ಐಟಮ್ಸ್ ಇತ್ತಲ್ಲ, ಹಂಗಾಗಿ ಇದನ್ನೇ ಮಾಡೋಣ ಅನ್ಕೊಂಡೆ ಫ್ರೆಂಡ್ಸ್. ನಂದು ಹೊಸ ಡ್ರೆಸ್ ಫ್ರೆಂಡ್ಸ್, ಅಂದ್ರೆ ಯಾವತ್ತೂ ಹಾಕೊಂಡಿಲ್ಲ ಅಂತಲ್ಲ, ಹೊಸ ಡ್ರೆಸ್ ತಗೊಂಡು ಒಂದ್ 2-3 ವರ್ಷ ಅದನ್ನ ಒಂದ್ ಕಡೆ ಮಡ್ಚಿಟ್ಬಿಟ್ರೆ ಹಾಕೊಳ್ದೆ ಅದು ಹೊಸ ಡ್ರೆಸ್ ಅಂತ. ಹಂಗಾಗಿ ಹೊಸ ಡ್ರೆಸ್ ಫ್ರೆಂಡ್ಸ್ ಇದು. ಇದು ಬ್ಲ್ಯಾಕ್ ಕಲರು. ನಾನು ಬ್ಲ್ಯಾಕ್ ಇದ್ದೀನಲ್ಲ, ನನಗೆ ಚೆನ್ನಾಗಿ ಕಾಣಿಸಲ್ಲ ಅಂತ ನಾನು ಇಷ್ಟು ವರ್ಷ ಹಾಕೊಂಡಿರ್ಲಿಲ್ಲ. ಇವತ್ತು ಸ್ಪೆಷಲ್ ಡೇ ಅಂತ ಹಾಕೊಂಡೆ. ಇವತ್ತು ಪೂಜೆ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು ಫ್ರೆಂಡ್ಸ್, ಆದ್ರೆ ಗೊತ್ತಲ್ಲ ಹೆಣ್ಮಕ್ಳು ಕೆಲವೊಂದ್ ಟೈಮ್ ಪೂಜೆ ಮಾಡೋಕ್ಕಾಗಲ್ಲ, ಅದರಿಂದ ಮಿಸ್ ಆಯ್ತು. ಶಿವಾಗೂ ಹೇಳ್ದೆ, ನನ್ನ ನೆನೆಸ್ಕೊಂಡು ಪೂಜೆ ಮಾಡಪ್ಪ, ಸ್ವಲ್ಪ ಯೂಟ್ಯೂಬ್ ಒಳ್ಳೇದಾಗ್ಲಿ ನಮ್ಮ ಫ್ರೆಂಡ್ಸ್ಗೆಲ್ಲ ಅಂತಂದ್ರೆ, ನಾನು ಶನಿವಾರ ಮಾಡ್ತೀನಿ ಅಂತೈತೆ, ಆಂಜನೇಯ ಸ್ವಾಮಿ ಮಾಡ್ಕೊಬರೋಣ ಅಂತ. ಪರವಾಗಿಲ್ಲ ಅಂದ್ಬಿಟ್ಟು ಆಂಜನೇಯ ಸ್ವಾಮಿಯಿಂದ ಇದೆಲ್ಲ ಆಗಿದ್ದು ಅಂದ್ಬಿಟ್ಟು ಇದು ಮಾಡ್ತಾ ಇದೀವಿ ಫ್ರೆಂಡ್ಸ್. ಖುಷಿಗೆ ಏನು ಮಾತಾಡ್ತಾ ಇದ್ದೀನಿ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಎಲ್ಲರಿಗೂ thank you so much ಇನ್ನೊಂದ್ಸಲ. ಓಕೆ ಫ್ರೆಂಡ್ಸ್, ಸ್ವೀಟಿಂದ ಸ್ಟಾರ್ಟ್ ಮಾಡೋಣ. ಇವತ್ತು ನೈಟ್ ಎಲ್ಲ ನೈಟ್ವರೆಗೂ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಡ್ತೀನಿ ಫ್ರೆಂಡ್ಸ್. ಮತ್ತೆ ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಲೈಕ್ ಮಾಡೋದು ಮರಿಬೇಡಿ. ನಿಮ್ಮ ಒಂದೊಂದು ಲೈಕು ನಂಗೆ ತುಂಬ ಇಂಪಾರ್ಟೆಂಟು. ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ನೋಡಿ. ಸ್ಟಾರ್ಟ್ ಮಾಡೋಣ. ನೀನು ಇನ್ನೇನಾದ್ರು ಹೇಳು.
ಏನು ಹೇಳೋದು?
ಹೇಳಲ್ಲ, ಮಾತು ಬರಲ್ಲ, ಅಮಾಯಕನ
200 ರೂಪಾಯಿ ಕೇಕ್ ಕಟ್ ಮಾಡ್ಬೇಕಾ?
ತನ್ನೆಪಿ. ರಾತ್ರಿ ಕೋಪ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್ ನಾನು, ಹಂಗೆ ಸಾಕಾಗೋಯ್ತು ಫ್ರೆಂಡ್ಸ್ ನಿನ್ನೆ, ಅದಕ್ಕೋಸ್ಕರ. ಓಕೆನಾ, ಇನ್ನೊಂದ್ಸಲ thanks ಹೇಳು, ನಾವಿಬ್ರು ಸೇರಿ
Thanks.
Thanks ಅಲ್ಲ ನಮ್ಮೆಲ್ಲ ಸಬ್ಸ್ಕ್ರೈಬರ್ಸ್ಗೆ,
ಎಲ್ಲ ಸಬ್ಸ್ಕ್ರೈಬ್ಗೆ
ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರ್ಗೆ.
ಬರಲ್ಲ ತಗೋ.
ಓಕೆ ಫ್ರೆಂಡ್ಸ್, ಎಲ್ಲರಿಗೂ thank you so much. Subscribe ಆಗದೆ ನೋಡ್ತಾ ಇರೋರ್ಗೂ thank you so much. ಯಾಕಂದ್ರೆ ಸಬ್ಸ್ಕ್ರೈಬ್ ಆಗದೆ ತುಂಬ ಜನ ನೋಡ್ತಾ ಇದ್ದೀರಾ, ಅದಕ್ಕೋಸ್ಕರ thank you so much. Like ಆದರೂ ಕೊಡಿ please. Okay friends, sweet start ಮಾಡೋಣ. ಚಿಕ್ಕದೊಂದು ಪಾತ್ರೆ ಇಟ್ಕೊಂಡು ಅದು ಬಿಸಿ ಆದಮೇಲೆ ಹೆಸರುಬೇಳೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕಿ ಹುರ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ತುಪ್ಪ ಇಲ್ಲ ಅಂತ ಹಂಗೆ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅರ್ಧದಷ್ಟು ನೀರು ಹಾಕಿ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು ಫ್ರೆಂಡ್ಸ್. ಈಗ ಹೆಸರುಬೇಳೆ ಬೇಯ್ತಾ ಇರುತ್ತೆ, ಅದು ಒಂದು 5-6 ನಿಮಿಷ ಸಾಕು ಫ್ರೆಂಡ್ಸ್, ಬೆಂದ್ಕೊಬಿಡುತ್ತೆ. ಅಷ್ಟರಲ್ಲಿ ನಾನು payasa ಕ್ಕೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಳ್ತೀನಿ. ಅಂದರೆ ಬೆಲ್ಲ ಜಜ್ಕೋಬೇಕು, ತೆಂಗಿನಕಾಯಿ ತುರಿದಿಟ್ಕೋಬೇಕು ಫ್ರೆಂಡ್ಸ್. ಇವೆರಡೇ ಮೇನ್ ಬೇಕಾಗಿರೋದು. ಅಂದರೆ ಎಲ್ಲನೂ ಬೇಕು ಫ್ರೆಂಡ್ಸ್. ಮೇನ್ ತುಪ್ಪ ಬೇಕಾಗಿತ್ತು ಫ್ರೆಂಡ್ಸ್, ನಮ್ಮ ಮನೇಲಿ ಇಲ್ಲ, ಹಂಗಾಗಿ ಎಣ್ಣೆಲೆ ಮಾಡ್ತೀನಿ. ಯಾರಾದರೂ ಟ್ರೈ ಮಾಡಿದ್ರೆ ತುಪ್ಪದಲ್ಲಿ ಮಾಡಿ, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ.
ಶಿವಕುಮಾರ್ ವಾ, ಮಾತಾಡ್ಸೋಕೆ ಭಯ ಆಗ್ತೈತೆ, ನಾಗವಲ್ಲಿ ಥರ ಆಡ್ತೀಯ. ಫ್ರೆಂಡ್ಸ್, ನಾನು ಇಲ್ಲಿ ಮೇಲೆ ಕುತ್ಕೊಂಡೆ ತೆಂಗಿನಕಾಯಿ ತುರ್ಕೋತೀನಿ ಫ್ರೆಂಡ್ಸ್. ನೆಲ ತಣ್ಣಗೈತೆ. ಅಪ್ಪಿ ಸೌಂಡ್ ಕಡಿಮೆ ಕೊಡಪ್ಪಿ, ಟಿವಿ ಆಫ್ ಮಾಡ್ತೀನಿ. ಸೋ ಮಚ್ ಡಿಸ್ಟರ್ಬೆನ್ಸ್ ಫ್ರೆಂಡ್ಸ್ ನನಗೆ ವಿಡಿಯೋ ಮಾಡಬೇಕಾದ್ರೆ. ಓಕೆ ಫ್ರೆಂಡ್ಸ್, ತೆಂಗಿನಕಾಯಿ ತುರ್ಕೊಂಡು ಬೆಲ್ಲ ಎಲ್ಲ ಇಲ್ಲಿ ಮೇಲೇ ಇದು ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಕೆಳಗೆ ಚಳಿ ಜಾಸ್ತಿ, ನೆಲ ಎಲ್ಲ ಐಸ್ ಇದ್ದಂಗೆ ಐತೆ ಫ್ರೆಂಡ್ಸ್. ಇಲ್ಲಿ ಪಕ್ಕದಲ್ಲೇ ನಮ್ಮದು ನೀರು ಏನು ಸೌಂಡ್ ಜೋರಾಗಿ ಸೌಂಡ್ ಬಂದು ಆಕಳಿಸಿದ್ದ ಫ್ರೆಂಡ್ಸ್. ಪಕ್ಕದಲ್ಲೇ ನೀರಿನ ತೊಟ್ಟಿ ಇರೋದ್ರಿಂದ ಜಾಸ್ತಿ ಕೋಲ್ಡ್ ಫ್ರೆಂಡ್ಸ್ ವಾತಾವರಣ, ಅದಕ್ಕೆ ಮೇಲೇನೆ ಕುತ್ಕೊಳ್ತೀನಿ ಫ್ರೆಂಡ್ಸ್. ಚಾಕು ಎಲ್ಲಿ ಹಿಡ್ಕೊಂಡು ಹೋಗ್ತಿದ್ಯಾ ಅಪ್ಪಗ?
ಎಲ್ಲ ಮಾಡಿದ್ವಿ.
ಇಲ್ಲಿ ಕೆಳಗೆ ಬೆಳ್ಳುಳ್ಳಿ ಒಳಗೆ. ಒಂದು ಮನೇಲಿ ಗಂಡನ್ಗೆ ಚಾಕು ಎಲ್ಲೈತಂತ ಗೊತ್ತಿಲ್ಲ ಅಂದ್ರೆ ವೇಸ್ಟ್ ಫ್ರೆಂಡ್ಸ್. ಚಾಕು ಎಲ್ಲಪ್ಪಗ?
ಮಾಡೋದು
ಅಂತ ಚಾಕು ತೊಳೆಯೋದೇ ಇಲ್ಲ ಯಾವತ್ತು. ತರಕಾರಿ ಕಟ್ ಮಾಡಿದ ತಕ್ಷಣ ಅಲ್ಲೇ ತೊಳೆದಿರ್ತೀನಿ. ಕ್ಯಾಮ್ರಾ ಫಿಕ್ಸ್ ಮಾಡ್ತೀನಪ್ಪಿ, ನೀನೇ ಎಲ್ಲದ್ರಲ್ಲಿ ಹಾಕೋದು. ಫ್ರೆಂಡ್ಸ್ ನಿಜ ನಮ್ಮ ಮನೇಲಿ ಕ್ಯಾಮ್ರಾ ಫಿಕ್ಸ್ ಮಾಡ್ಬೇಕು. ಏನೇನ್ ಎಲ್ಲೆಲ್ಲಿ ಹೋಗ್ತೈತೆ ಅಂತ ಒಂದು ಗೊತ್ತಾಗಲ್ಲ ನನಗೆ. ಶಿವಾಗ ಏನು ಸಿಕ್ಕಲ್ಲ ಫ್ರೆಂಡ್ಸ್ ಮನೇಲಿ.
ನಾವು ಮಾಡೋದು.
ಇದೇನ್ ದೊಡ್ಡ ಮನೆನಾ ಹುಡ್ಕಾಡ್ಬೇಕು ಅನ್ನಕ್ಕೆ. ಅಪ್ಪಿ ತೆಂಗಿನಕಾಯಿ ಜಜ್ಜು ಕೊಡು ಅಂತ ಕೊಟ್ಟೆ, ತಿನ್ನ ಅಂತ ಕೊಟ್ಟಿಲ್ಲ. ಲಡ್ಡು ಬಂದ್ ಬಾಯಿಗೆ ಬಿಟ್ಟ, ಇಲ್ಲ ತೆಂಗಿನಕಾಯಿ ಬಂದ್ ಬಾಯಿಗೆ ಬಿತ್ತು.
ರಿಮೋಟ್ ಇಲ್ಲ.
ರಿಮೋಟ್ಗೂ ನನಗೂ ಸಂಬಂಧ ಇಲ್ಲ 6 ಗಂಟೆವರೆಗೂ. ಫ್ರೆಂಡ್ಸ್ ನೀವೆಲ್ಲ ಅನ್ಕೊಳ್ತೀರಾ ಶಿವ ಮಾತಾಡಲ್ಲ ಮಾತಾಡಲ್ಲ ಅಂತ. ಮಾತಾಡ್ತಿದ್ದೆ. ಒಂದೇ ವಿಷಯ, ರಿಮೋಟ್ ಇಲ್ಲ ಅಂತ ಒಂದ್ ವಿಷಯ, ಊಟ ಹಾಕೊಡು, ಇವೆರಡು ವಿಷಯ ಮಾತಾಡ್ತಿದ್ದೆ ಒಂದ್ ದಿನದಲ್ಲಿ. ಅಡ್ಗೆ ಮನೆ ಅಲ್ಲಿ, ಅಡ್ಗೆ ಮನೆ ಕೆಲಸ ನಡೆಯೋದು ಇಲ್ಲಿ. ನಾನು ಶಾವಿಗೆ payasa ಮಾಡ್ಬೇಕು ಅಂತಿದ್ದೆ ಫ್ರೆಂಡ್ಸ್, ಶಾವಿಗೆ ಖಾಲಿ ಆಗೈತೆ. ಒಂದೊಂದ್ ಟೈಮ್ ಬೇಡ ಅಂದಾಗೆಲ್ಲ ಮನೆ ಶಾವಿಗೆ ಇರ್ತೈತೆ ಫ್ರೆಂಡ್ಸ್, ಇಂಪಾರ್ಟೆಂಟ್ ಟೈಮಲ್ಲಿ ಇರಲ್ಲ. ಏನ್ ಮಾಡೋಣ, ಮುಂದಕ್ಕೆ ಹೋದ್ರೆ ನಮ್ಮ ಫ್ರೆಂಡ್ಸ್ ನಾನು ಕಾಣಿಸಲ್ಲ.
ಹೋಗಪ್ಪ ಕಡೆ.
ಅಯ್ಯೋ, ತುರಿಯೋದ್ಕಿಂತ ತಿನ್ನೋದೇ ಬೆಸ್ಟು. ನಾಳೆ ಶುಕ್ರವಾರ, ಆದ್ರೂ ನಾನು ಮೊಟ್ಟೆ ತಿಂತೀನಲ್ಲ. ನಾನ್ ವೆಜ್ ಅಷ್ಟೇ ತಿನ್ಬಾರ್ದು ಫ್ರೆಂಡ್ಸ್ ಶುಕ್ರವಾರ ಹೆಣ್ಮಕ್ಳು ಮೊಟ್ಟೆ ತಿನ್ಬೋದು. ಇದು ನಾನೇ ಮಾಡಿರೋ ರೂಲ್ಸು. ಹೆಸರುಬೇಳೆ ಬೇಯ್ತಾ ಐತೆ ಫ್ರೆಂಡ್ಸ್, ಸಿಮ್ಮಲ್ಲಿ ಇಟ್ಬಿಟ್ಟು ಬಂದಿದ್ದೀನಿ. ಕುಕ್ಕರಲ್ಲಿ ಬೇಯ್ಸಕ್ ಹಾಕಿದ್ರೆ ಬೇಗ ಬೇಯ್ತೈತೆ ಫ್ರೆಂಡ್ಸ್. ಈಗ ಕುಕ್ಕರಲ್ಲಿ ಸಾಂಬಾರ್ ಮಾಡಬೇಕು, ಅದಕ್ಕೆ ಕುಕ್ಕರ್ ಬಳಸಿಲ್ಲ ನಾನು. ಒಂದೇ ಕುಕ್ಕರ್ ಇರೋದು ಫ್ರೆಂಡ್ಸ್, ಚಿಕ್ಕದು. ರಿಕವರೇಜ್ ಬಿಲ್ ಫಾರ್ 10 ರುಪೀಸ್ ಹಂಗಂದ್ರೆ 10 ರೂಪಾಯಿ ಬಂತು ನಮ್ಮ ಅಕೌಂಟ್ಗೆ ಅಂತನಾ? ರಿಕವರ್ ಅಂದ್ರೆ ರಿಕವರ್ ಮಾಡೋದು.
ಮತ್ತೆ ಬೇಕು.
ಹಾ ನೋಡಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಐತೆ, ರಿಕವರೇಜ್ ಬಿಲ್ ಫಾರ್ 10 ರುಪೀಸ್ ಅಂದ್ರೆ 10 ರೂಪಾಯಿ ನಮ್ಗೆ ಯಾರಾದ್ರೂ ಹಾಕೋರ ಅಕೌಂಟ್ಗೆ.
ನಂಗೆ ಅರ್ಥ ಆಗ್ತಾ ಇಲ್ಲ. ಅಂದ್ರೆ 10 ರೂಪಾಯಿ ನಮ್ಮ ಅಕೌಂಟಲ್ಲಿ ಕಟ್ಟಾಯ್ತಾ? ಬ್ಯಾಂಕಿಂದ ಬರೋ ಮೆಸೇಜ್ಗಳು ಅವ್ರಿಗೆ ಅರ್ಥ ಆಗ್ಬೇಕು, ಕಳಿಸ್ತವ್ರಿಗೆ. ನನಗಂತೂ ಒಂದು ಅರ್ಥ ಆಗಲ್ಲ. ಸಾಕು ಫ್ರೆಂಡ್ಸ್, ತುರಿಯಕ್ಕಾಗಲ್ಲ ನನ್ನ ಕೈ ನೋವು ಬಂತು. ಬೆಳಗಿಂದ ಕೆಲಸ ಮಾಡಿ ಸಾಕಾಗೈತೆ. ತೆಂಗಿನಕಾಯಿ ತುರಿಯೋದಂದ್ರೆ ನಂಗೆ ಕಷ್ಟ. ಬೆಲ್ಲನ ಕಟ್ ಮಾಡೋದೇ ಇವಾಗ ಒಂದು ದೊಡ್ಡ ಕೆಲಸ ಫ್ರೆಂಡ್ಸ್ ನನಗೆ.
ವರ್ಕೋಗದೆ
ಹೊಡೆದ್ರು ಕರ್ಗಲ್ಲಪ್ಪ ಇದು.
ವರ್ಕೋ
ಅದೇ ಒರಿತೀನಿ ಇವಾಗ.
ಎಷ್ಟು ಹೊಡೆದು ಮರಿಬೇಕಾಗ್ತದೆ.
ಗಟ್ಟಿ ಬೆಲ್ಲ ಪುಡಿ ಪುಡಿ ಆಗ್ತೈತೆ, ಹಂಗಾರೆ ಚುಚ್ತೀನಿ ಬಿಡು. ಒಂದೊಂದು ಬೆಲ್ಲ ಮೆಲ್ಟ್ ಆಗ್ತೈತಲ್ಲ ಫ್ರೆಂಡ್ಸ್, ಅದು ಚುಚ್ಚಕ್ಕಾಗಲ್ಲ.
ಮರಿಯಬ್ಬೆ
ದ್ರಾಕ್ಷಿ ಗೋಡಿ, ದ್ರಾಕ್ಷಿ ಜಾಸ್ತಿ ಇದೆ, ಸ್ವಲ್ಪ ತಿನ್ಕೊಳ್ಳೋಣ. ಪಾಯಸದಲ್ಲಿ ತಿನ್ನೋದ್ಕಿಂತ ಹಂಗೆ ತಿಂದ್ರೆ ಸೂಪರ್ ಇರೋದು. ಒಂದ್ ನಾಲ್ಕು ನಾಲ್ಕು ತಿನ್ಬಿಡೋಣ, ಏನಾಗಲ್ಲ. ಫ್ರೆಂಡ್ಸ್ ಹಾಲು ಹಾಕ್ತಾ ಇದ್ದೀನಿ, ಚೆನ್ನಾಗಿರ್ತೈತೆ. ಎಲ್ಲ ಒಂದ್ ಪ್ಲೇಟಲ್ಲಿ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಳೆ ಬೇಯ್ದ ತಕ್ಷಣ ಪಟ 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 10 ನಿಮಿಷ. ಇವಿಷ್ಟು ತಗೊಂಡಿದ್ದೀನಿ, ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ, 1/4 ಲೀಟ್ರ್ ಹಾಲು, ತೆಂಗಿನಕಾಯಿ ತುರಿ, ಇಷ್ಟೇ ಸಾಕು ಫ್ರೆಂಡ್ಸ್. ಹೆಸರುಬೇಳೆ ಬೇಯಕ್ಕೆ ಇಷ್ಟೇ. ಹೆಸರುಬೇಳೆ ಹುರ್ದಿ ಬೇಯಕ್ಕೆ ಹಾಕಿರೋದ್ರಿಂದ 5 ನಿಮಿಷಕ್ಕೆಲ್ಲ ಬೆಂದ್ಕೊಬಿಡುತ್ತೆ. ಆಮೇಲೆ ಸೈಡ್ಗೆ ಇಟ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತುಪ್ಪ ಬೇಕಾದರೂ ಹಾಕ್ಕೋಬೋದು. ಗೋಡಂಬಿ ದ್ರಾಕ್ಷಿ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಇನ್ನೂ ಬೇಕಾದರೆ ಪಿಸ್ತಾನೂ ಹಾಕ್ಕೋಬೋದು. ನಮ್ಮ ಮನೇಲಿ ಪಿಸ್ತಾ ಇಲ್ಲ, ಹಂಗಾಗಿ ಇಷ್ಟನ್ನೇ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಅವನ್ನ ಹುರಿದಿದ್ದಾದ್ಮೇಲೆ ಸೈಡಿಗೆ ತಗೊಂಡು ತುರಿದಿಟ್ಕೊಂಡಿರೋ ತೆಂಗಿನಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಬೇಕಾದರೂ ಹಾಕ್ಕೋಬೋದು. ತೆಂಗಿನಕಾಯಿ ಸ್ವಲ್ಪ ಮಿಕ್ಸ್ ಮಾಡಿ ಹಾಗೇನೆ ಬೇಯಿಸಿರೋ ಹೆಸರು ಬೇಳೆ ಹಾಕ್ಕೋಬೇಕು. ಚೆನ್ನಾಗಿ ಬೆಂದಿರಬೇಕು ಬೇಳೆ, ಆಗಲೇ ಟೇಸ್ಟ್ ಚೆನ್ನಾಗಿರೋದು. ಸ್ವಲ್ಪ ನೀರು ಹಾಕ್ಕೊಂಡು ಕುದಿಯಾಕ್ಬಿಡ್ತೀನಿ. ಚೆನ್ನಾಗಿ ಕುದಿಬೇಕು. ಕುದಿ ಬಂದಮೇಲೆ 1/4 ಲೀಟ್ರ್ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಹಾಲು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಪ್ಯಾಕೆಟ್ ಹಾಲು ಇತ್ತು, ಅದನ್ನೇ ಹಾಕ್ಕೊಂಡೆ. ಇದು ಕುದಿ ಬಂದಮೇಲೆ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಇದು ಒಂದು ಕುದಿ ಬಂದಮೇಲೆ ಏಲಕ್ಕಿ ಪುಡಿ ಹಾಕ್ಕೊಂಡ್ರೆ ಇಷ್ಟೇ. ಏಲಕ್ಕಿ ಪುಡಿ ಹಾಕಿ 1-2 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಜಾಸ್ತಿ ಏನು ಕುದಿಸೋದು ಬೇಡ. ಇಷ್ಟೇ ಸಿಂಪಲಾಗಿ ರೆಡಿ. ತುಪ್ಪ ಬೇಕಾದರೂ ಮೇಲೆ ಹಾಕ್ಕೋಬೋದು. ಲಾಸ್ಟಲ್ಲಿ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಸರ್ವ್ ಮಾಡಿಕೊಂಡ್ರೆ ರೆಡಿ payasa. ಹೆಸರುಬೇಳೆ ಟೇಸ್ಟಿ payasa ಫ್ರೆಂಡ್ಸ್. ಈಗ ಶಿವಾಗ ಟೇಸ್ಟ್ ನೋಡೋಕೆ ಕೊಡ್ತೀನಿ.
ಎರಡವ
ತಿನ್ನು, ಪರವಾಗಿಲ್ಲ. ನನಗಂತೂ ಖುಷಿಗೆ ಹೊಟ್ಟೆನೇ ಹಸಿತಾ ಇಲ್ಲ. ಬಿಸಿ ಅಯ್ಯಯ್ಯ,
ಹೇಳಿ.
ಹೇಳ್ಬೇಕೇನಪ್ಪ, ಬಿಸಿ ಗೊತ್ತಾಗಲ್ವಾ? ಅಚ್ಚುಚ್ಚ. ಈಗ ತಾನೇ ಬಿಸಿ ಬಾಡ್ಲಿಯಿಂದ ಹಾಕ ಬಂದಿದ್ದೀನಿ. ಜಾಸ್ತಿ ಸುಡ್ತಾ?
ಬಿರಿಯಾನಿ ಕುಡಿದಿಲ್ಲ.
ಯಾವುದು ಹ್ಞೂ ಆಸಿಡ್ ಕುಡ್ದಿದ್ದ?
ಆಸಿಡ್ ಕೋಳಿ ಪರಮೆ ಕುಡ್ದಿಲ್ಲ.
ಹ್ಞೂ ಹೌದು ಫ್ರೆಂಡ್ಸ್, ಮರ್ತ್ಬಿಟ್ಟಿದೆ ಮದ್ವೆ ದೋಸ್ತರಲ್ಲಿ ನೀರ್ ಅಂದ್ಬಿಟ್ಟು ಕೋಳಿ ಫಾರಂ ಅಲ್ಲಿ ಆಸಿಡ್ ಕುಡ್ದಿತ್ತು, ನುಂಗಿಲ್ಲ, ಊದ್ಬಿಟ್ಟು ಆಗಿದ್ದಾರೆ ಬೇ. ಆಸಿಡ್ ತಗೊಂಡು ಬಾಯಿಗೆ ಉಗಿತು, ಅಂದ್ರೆ ಪ್ಯೂರ್ ಆಸಿಡ್ ಅಲ್ಲ, ಪ್ಯೂರ್ ಆಸಿಡ್ ಮತ್ತೆ ಸುಟ್ಟೋಗ್ಲೇ ಇಲ್ಲ ಬಾಯಿ.
ಏ ಅಷ್ಟೇ ಬಿಟ್ಟ ಅಲ್ಲಿಲ್ಲ ಅಂಶ ಮೀನ್ ತಿಂದಾಗ.
ಅದಕ್ಕೆ ಆತರ ಬಿಡಬಾರ್ದು ಅಂತ ಹೇಳೋದು. ಸಾರಿ ಫ್ರೆಂಡ್ಸ್, ಫಸ್ಟ್ ನಿಮ್ಗೆ ನಿಮ್ಮ ಹೆಸರು ಹೇಳ್ಕೊಂಡು ನಾನು ತಿಂತೀನಿ. ಸೂಪರ್ ಫ್ರೆಂಡ್ಸ್, ಹೆಸರುಬೇಳೆ ಹುರಿದು ಮಾಡಿರೋದು ಎಕ್ಸ್ಟ್ರಾ ಟೇಸ್ಟ್ ಫ್ರೆಂಡ್ಸ್. ನಾನು ಯಾವಾಗಲೂ ಬೇಯಿಸ್ಬಿಟ್ಟು ಮಾಡ್ತಾ ಇದ್ದೆ, ಹುರಿದು ಮಾಡಿರೋದಕ್ಕೆ ಎಕ್ಸ್ಟ್ರಾ ಟೇಸ್ಟು ಫ್ರೆಂಡ್ಸ್. ಎಲ್ಲರೂ ಡೇ ಟೈಮ್ ಮಸಾಜ್ ಮಾಡಿಸ್ಕೊಂಡ್ರೆ ಶಿವಾಗ ಡೈಲಿ ರಾತ್ರಿ ಹೊತ್ತು ಮಸಾಜ್ ಮಾಡ್ಬೇಕು ಫ್ರೆಂಡ್ಸ್. ಅದೇನಂತ ಗೊತ್ತಿಲ್ಲ ಫ್ರೆಂಡ್ಸ್, 3 ವರ್ಷದಿಂದ ತಾನೆ, 3 ವರ್ಷದಿಂದ ಡೈಲಿ ತಲೆನೋವು ಬರ್ತೈತಂತೆ ಫ್ರೆಂಡ್ಸ್. ನಾವು ಹಾಸ್ಪಿಟ್ಲಿಗೆಲ್ಲ ತೋರಿಸ್ದ್ವಿ, ಏನು ಸ್ಕ್ಯಾನಿಂಗ್ ಅಂತಾರ ಅದನ್ನ, ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ವಿ ಫ್ರೆಂಡ್ಸ್, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಆದ್ರೂ ಶಿವಾಗ ಯಾಕೆ ಹಿಂಗ್ ಆಗ್ತಿದ್ದೋ ನಂಗೆ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಒಂದೊಂದ್ಸಲ ಆಕ್ಟಿಂಗ್ ಅನಿಸ್ತೈತೆ ನನಗೆ. ಡಾಕ್ಟರ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಮತ್ತೆ ಎಂತ ತಲೆನೋವು.
ಎಣ್ಣೆ ಹಾಕ.
ಮೊದಲು ಮಸಾಜ್ ಮಾಡ್ಬೇಕು, ಮೈಂಡ್ ಎಲ್ಲ ಫ್ರೀ ಆದ್ಮೇಲೆ ಎಣ್ಣೆ ಹಾಕ್ಬೇಕು ಫ್ರೆಂಡ್ಸ್. ನಿಜ, ಇದು ನಾನೇ ಕಂಡಿಡ್ದಿರೋದು. ನಮ್ ಟಾಮಗ್ ಬೆಡ್ಶೀಟ್ ಹಾಕು, ಮಲ್ಕೋತಾವನೆ.
4 ಗಂಟೆ
ಇಲ್ಲ ಇವಾಗ ಹಾಕು, ತಣ್ಣಗೈತೇನೆಲ್ಲ ಪಾಪ, ನಮ್ ತರ ತಾನೆ ಅವನು.
ಕಟ್ಟ ಮೇಲೆ ಇಲ್ಲ. ಹೇಯ್
ಅವನ್ಗಂತಾನೆ ಸಪ್ರೇಟ್ ಬಟ್ಟೆ ಇಟ್ಟಿದೀವಿ ಫ್ರೆಂಡ್ಸ್. ಬಾಗಲ್ ಸಂದೆಗೆ ಹಾಕ್ಬಿಡು, ಅವ್ನು ಪರ್ಮನೆಂಟ್ ಆಗಿ ಮಲ್ಕೋತಾನೆ. ಆಗ್ಲೋಗ್ ಟೈಮೇ ಸಿಗಲ್ಲ ಫ್ರೆಂಡ್ಸ್ ಇವಾಗ ಮಸಾಜ್ ಮಾಡಕ್ಕೆ ನನ್ಗೆ. ನೀವೇ ನೋಡ್ತಿರ್ತೀರಲ್ಲ ಕೆಲಸ ಓಡೋಗೋದು ಬರೋದು, ತಲೆಗೆ ಏಟಾಗಿರೋ ಫ್ರೆಂಡ್ಸ್. ಅದಕ್ಕೆ ವಯಸ್ಸಲ್ಲಿ ತಲೆ ಬಿದ್ದು ಅದು ಇದು ಆಗಿ ಏಟ್ ಮಾಡ್ಕೋಬಾರ್ದು, ವಯಸ್ಸಾಗ್ತಾ ಆಗ್ತಾ ನೋವುಗಳು ಬರ್ತವೆ. ನಿನ್ಗೆ ಕೊಬ್ಬರಿ ಎಣ್ಣೆ ಹಾಕ್ಬೇಕಾ ಹರಳೆಣ್ಣೆ ಹಾಕ್ಬೇಕಾ?
ಕೊಬ್ಬರಿ ಎಣ್ಣೆ ಇಟ್ಟು.
ಕೊಬ್ಬರಿ ಎಣ್ಣೆ ಹಾಕಿದ್ರೆ ಕೂದಲು ಬೆಳಿತೈತೆ, ಹರಳೆಣ್ಣೆ ಹಾಕಿದ್ರೆ ತಂಪಾಗ್ತೈತೆ. ಕೊಬ್ಬರಿ ಎಣ್ಣೆ ಕೂದಲು ಬೆಳಿಬೇಕಾ? ಕಟಿಂಗ್ ಮಾಡ್ಸೋಕೆ ದುಡ್ಡು ನಂದು ಕೊಬ್ಬರಿ ಎಣ್ಣೆನೆ ಹಾಕ್ತಾ ಇದ್ದೀನಿ, ನಾನೇನೋ ಹಾಕಿ ಕುದಿಸಿಟ್ಟಿದ್ದೀನಲ್ಲ, ಚೆನ್ನಾಗಿ ಬೆಳೀತೈತೆ ಕೂದಲು. ಹಂಗಾದ್ರೆ
ಬೇಡ ಹೊಡಿಬಾರ್ದಂತ ಡಾಕ್ಟ್ರು.
ಹೊಡಿಬಾರ್ದಾ? ವಾ, ಎಷ್ಟು ಅವರ್ ಮಸಾಜ್ ಮಾಡಬೇಕು? 10 ಗಂಟೆ ಗಂಟೆ ಮಸಾಜ್ ಆದ್ರೆ ನಾನು ಪೇಷಂಟ್ ಆಗ್ಬೇಕಾಗ್ತೈತೆ. ಒಂದ್ ಟೈಮಿಂಗ್ಸ್ ಹೇಳು.
ಅಲ್ಲ ಅಲ್ಲಿ ಮಸಾಜ್ ಹೋಗಿ.
ಹಾಂ, ಮಾಡಿಸ್ಕೋ. ಪಾರ್ಲರಲ್ಲಿ ಮಾಡ್ತಾರಲ್ಲ.
5,000 ಅಂತ.
ಹೌದು, ಗಂಡು ಮಕ್ಳು ಪಾರ್ಲರಲ್ಲಿ ಮಸಾಜ್ ಮಾಡ್ತಾರಾ? ಭಾನುವಾರ ಮಸಾಜ್ ಮಾಡ್ತೀನಿ ಅಂದರೆ ನಿದ್ರೆ ಮಾಡೋದೇ ಕೆಲಸ ನಿಮಗೆ.
ಭಾನುವಾರ.
ಚಿಕನ್ ತಿಂದರೆ ಮಸಾಜ್ ಮಾಡಿಸ್ಕೋಬಾರ್ದಾ? ನಿದ್ರೆ ಮಾಡಬೇಕು.
ಭಾನುವಾರ ಇಲ್ಲ.
ಅಡುಗೆ ಏನು ಮಾಡಬೇಕು?
ಇನ್ನೇನು ಉಪ್ಪು ಖಾರ ಹಾಕು.
ಉಪ್ಪು ಖಾರ ಮುದ್ದೆ ಮಾಡ್ಬಿಟ್ಟು ಉಪ್ಪು ಖಾರ ಹಾಕ್ತಾ ತಿಂತೀಯಾ?
ಸಾಕು, ಎಣ್ಣೆ
ಓ,
ಖಾರ ಇದೆ ಸ್ವಲ್ಪ ಹಾಕ್ತಿದೆ.
ಡೈಲಿ ಮಸಾಜ್ ಮಾಡ್ಬೇಕಂದ್ರೆ ನನಗೂ ಕಷ್ಟ ಆಗ್ತೈತಪ್ಪ. ಮದುವೆ ಆದ್ರೆ ಎಷ್ಟು ಕಷ್ಟ ಫ್ರೆಂಡ್ಸ್.
ತಲೆಗಳು ಎಣ್ಣೆ ಹಾಕ್ಬೇಕು, ಏನಾದ್ರು ಹಿಂಗೆ ಹಾಕು.
ನೀನ್ ತಲೆಗೆ ಎಣ್ಣೆನೆ ಫ್ರೆಂಡ್ಸ್, ಮದುವೆ ಆದಾಗಿಂದ ಶಿವ ತಲೆಗೆ ಎಣ್ಣೆ ಹಾಕಿದ್ದೆ ನೋಡ್ಲಿಲ್ಲ ನಾನು. ಅಂದ್ರೆ ಇಲ್ಲಿ ಬಂದಾಗಿಂದ ನಾನು ಅಭ್ಯಾಸ ಮಾಡ್ಸಿರೋದು ಎಣ್ಣೆ ಹಾಕಿ ಹಾಕಿ ಹಾಕಿ. ಅದು ನಾನು ಹಾಕಿದ್ರೆ ಮಾತ್ರ ಹಾಕೊಳ್ಳೋದು. ನಿನ್ ತಲೆ ಬಗ್ಗೆ ನೀನ್ ಕೇರ್ಲೆಸ್ ಮಾಡಿದ್ರೆ ಇನ್ ಹೆಂಗೆ ಕತೆ? ಹೋದ್ ಜನ್ಮದಲ್ಲಿ ನಾನು ಮಸಾಜ್ ಮಾಡ್ತಾ ಇದ್ದೆ ಅನಿಸ್ತೈತೆ ಫ್ರೆಂಡ್ಸ್. ಈಗ 7:30 ಆಯ್ತು ಫ್ರೆಂಡ್ಸ್. ಅನ್ನಕ್ಕಿಟ್ಟಿದ್ದೀನಿ. ನನ್ಗಂತೂ ಖುಷಿಗೆ ಹೊಟ್ಟೆನೇ ಹಸುವಾಗ್ತಿಲ್ಲ ಫ್ರೆಂಡ್ಸ್, ಊಟನೇ ಬೇಡ ಅಂತ. ಶಿವಾಗ ಮಾತ್ರ ಪುಳಿಯೋಗರೆ ಮಾಡ್ತಿದ್ದೀನಿ ಫ್ರೆಂಡ್ಸ್. ಪುಳಿಯೋಗರೆ ಇಷ್ಟ ಫ್ರೆಂಡ್ಸ್ ಶಿವಾಗೆ. ಇಷ್ಟ ದಿನ ಅಕ್ಕಿ ಇಲ್ಲ ಅಂತ ನಾನು ಪುಳಿಯೋಗರೆ ಮಾಡಿರ್ಲಿಲ್ಲ. ಅಂದ್ರೆ ಪುಳಿಯೋಗರೆ ಪೌಡ್ರ್ ಮಿಲ್ಲಲ್ಲಿ ತರಿಸಿರೋದು, ಜಾಸ್ತಿ ದಿನ ಸ್ಟಾಕ್ ಇಟ್ಕೋಬಾರ್ದು ಫ್ರೆಂಡ್ಸ್. ಅದಕ್ಕೆ ಖಾಲಿ ಮಾಡ್ತೀನಿ. ಫುಲ್ ಖುಷಿ ಆಗ್ತಿದೆ ಫ್ರೆಂಡ್ಸ್, ಎಲ್ಲ ನಿಮ್ಮಿಂದ. Thank you so much friends. ಎಷ್ಟೋ ವರ್ಷಗಳ ನಂತರ ಇಷ್ಟು ಖುಷಿಯಾಗಿರೋದು. ವಿಡಿಯೋ ಮಾಡ್ಬೇಕಾದ್ರೆ ಖುಷಿಯಾಗಿರ್ತೀನಿ, ಅದ್ ಬಿಟ್ರೆ ನಾರ್ಮಲ್ ಆಗಿ ಖುಷಿಯಾಗಿರೋದು ಇದೇನೆ. ನನ್ಗೊಂದು ಅಭ್ಯಾಸ ಫ್ರೆಂಡ್ಸ್, ಜಾಸ್ತಿ ಖುಷಿ ಆದಾಗ ಊಟ ಸೇರಲ್ಲ, ನಿದ್ದೆ ಬರಲ್ಲ, ಏನಂತಾನೆ ಗೊತ್ತಿಲ್ಲ. ಮೊದ್ಲಿಂದಾನೇ ಇದೇ ತರ. ಒಣಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಇದು ಹುಣಸೆಹಣ್ಣು ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ. ಇದು ಪುಳಿಯೋಗರೆ ಪೌಡ್ರು ಮಿಲ್ಲಲ್ಲಿ ತರಿಸಿರೋದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಇದರಲ್ಲೇ ಕಡಲೆ ಬೀಜ, ಕಡಲೆಬೇಳೆ ಎಲ್ಲ ಇದೆ.
ಸರಿಯಾಗದ ಜೋರಾಗ.
ಹ್ಞೂ, ಅನ್ನ ಇದು ಅಕ್ಕಿ ಇದ್ದಿದ್ರೆ ಇಷ್ಟೊತ್ತು ಖಾಲಿ ಮಾಡಿಬಿಡ್ತೈತೆ ಫ್ರೆಂಡ್ಸ್. ಅಕ್ಕಿ ಇಲ್ಲ ಮನೇಲಿ, ಅದಕ್ಕೋಸ್ಕರ ಉಳ್ಕೊಂಡೈತೆ. ಬೇಗ ಬೇಗ ಖಾಲಿ ಮಾಡ್ಬೇಕು ತಾನೆ ಅದನ್ನು. ಎಷ್ಟು ತಿಂಗಳು ಇಟ್ಕೋಬೋದು ಅಂತ ಹೇಳಿರೋದು ಅವರು
ಈಗ ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಅದೆಲ್ಲ ಕೇಳಬೇಕಪ್ಪ, ಎಕ್ಸ್ಪೈರ್ಡ್ ಆದದೆಲ್ಲ ತಿಂದರೆ. ಫ್ರೆಂಡ್ಸ್ ಅನ್ನ ಆಯಿತು, ಈಗ ಪುಳಿಯೋಗರೆ ಗೊಜ್ಜು ಮಾಡಿಬಿಟ್ರೆ ಮುಗೀತು ಇವತ್ತಿನ ಅಡುಗೆ. ಫಸ್ಟ್ ಟೈಮು ರಾತ್ರಿ ಹೊತ್ತು ಪುಳಿಯೋಗರೆ ಮಾಡ್ತಾ ಇರೋದು ಫ್ರೆಂಡ್ಸ್. ಅಂದರೆ ಒಬ್ರಿಗೆ ಅಲ್ಲ ಅಡುಗೆ, ಮುದ್ದೆ ಮಾಡಿದ್ರೆ ಮತ್ತೆ ಒಂದೇ ಮುದ್ದೆ ಮಾಡ್ಬೇಕು, ವೇಸ್ಟ್ ಆಗ್ತೈತೆ. ಎಕ್ಸ್ಟ್ರಾ ಮಾಡಿದ್ರೆ ವೇಸ್ಟ್ ಆಗ್ತೈತೆ. ಬೆಳಗ್ಗೆ 3 ತಾಕಿ ಮಾಡೋದು ಅಂದರೆ ಬೇಜಾರು ಅಂದ್ಬಿಟ್ಟು ಫ್ರೆಂಡ್ಸ್.
ಬಾಣಲೆ ಇಟ್ಕೊಂಡು ಬಾಣಲೆ ಬಿಸಿ ಆದಮೇಲೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಹಾಕಿ ಒಣಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಇವಿಷ್ಟೇ, ಈರುಳ್ಳಿ ಹಾಕ್ಕೊಳ್ತಾ ಇಲ್ಲ, ಇವಿಷ್ಟೇ ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನೆಕ್ಸ್ಟು ಒಂದು 4 ಸ್ಪೂನಷ್ಟು ಪುಳಿಯೋಗರೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಬೇಕಾದ್ರೆ ಎಕ್ಸ್ಟ್ರಾ ಹಾಕ್ಕೋಬೋದು, ಇದರಲ್ಲೇ ಇತ್ತಲ್ಲ ಹಂಗಾಗಿ ಹಾಕ್ಕೊಂಡಿಲ್ಲ ನಾನು. ನೆಕ್ಸ್ಟು ಹುಣಸೆ ಹುಳಿ ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಟ್ಟು 1 ಸ್ಪೂನಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕುದಿ ಬಂದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಇಷ್ಟೇ ಪುಳಿಯೋಗರೆ ಗೊಜ್ಜು ರೆಡಿ. ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಗೊಜ್ಜು ಜಾಸ್ತಿ ಬೇಕಂದರೆ ಈರುಳ್ಳಿ ಬೇಕಾದ್ರೆ ಕಟ್ ಮಾಡ್ಕೋಬೋದು. ಸೈಡ್ಗೆ ಸ್ವಲ್ಪ ಗೊಜ್ಜಿಟ್ಕೊಂಡು ಮಾಡಿಟ್ಕೊಂಡಿರೋ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ಅನ್ನ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಬಿಸಿ ಅನ್ನನೇ ಮಿಕ್ಸ್ ಮಾಡಿಕೊಂಡೆ, ಶಿವ ಹಸುವಾಗ್ತಿದೆ ಅಂತ ಹೇಳ್ತು, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಬಂದಿತ್ತು. ಹೆಂಗೈತಪ್ಪ ಫ್ರೆಂಡ್ಸ್? ನನಗಂತೂ ಖುಷಿಗೆ ಹೊಟ್ಟೆ ತುಂಬೋಗೈತೆ. ನನ್ಗೆ ಊಟ ಬೇಡ ಫ್ರೆಂಡ್ಸ್, ಬೆಳಗ್ಗೆ ಫ್ರೆಶ್ ಆಗಿ ವಿಡಿಯೋದಲ್ಲಿ ಏನಾದರೂ ಒಂದು ಒಳ್ಳೆ ಅಡುಗೆ ಮಾಡ್ಕೊಂಡು ತಿಂದ್ರೆ ಆಯಿತು. ಮಾಮೂಲಿ ಮುದ್ದೆ ಸಾರೇ ಮಾಡ್ತೀನಿ. ನಾಳೆ ಫ್ರೆಶ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಒಂದು ಸಲ thank you so much friends, ನಿಮ್ಮಿಂದನೇ ಇಷ್ಟು ಖುಷಿಯಾಗಿರೋದು ನಾವು. ಎಂಡರ್ಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you so much. Bye friends.